ಇಲ್ಲಿ ನೀವು ನೋಡ್ಬೋದು ಹೇಗೆ ನೇಪಾಲ್ ಪೊಲೀಸ್ ಗಾಡಿಗಳನ್ನು ಹೇಗೆ ಸರ್ವನಾಶ ಮಾಡಿದ್ದಾರೆ ಜನಗಳು ಅಂತ ನೋಡಿ. ಸುಟ್ಟು ಭಸ್ಮ ಮಾಡಿಬಿಟ್ಟಿದ್ದಾರೆ ಸಂಪೂರ್ಣವಾಗಿ. ಇಲ್ಲಿಂದ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಏನೋ ಬಿಟ್ಟಿಲ್ವಲ್ರಿ ಜನ, ಸಾಮಾನ್ಯ ಜನ ರೊಚ್ಚಿಗೆದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸಾಮಾನ್ಯ ಜನಗಳಿಗೆ ಫೆಸಿಲಿಟಿ ಕೊಡದೆ ಅವ್ರ ಹತ್ರ ಟ್ಯಾಕ್ಸ್ ಹಣ ಕಿತ್ಕೊಂಡು ಪೊಲಿಟಿಷಿಯನ್ಸು, ಬ್ಯೂರೋಕ್ರಸಿ ಹಾಗೆ ಸರ್ಕಾರದ ಉನ್ನತ ಹುದ್ದೆಗಳಲ್ಲಿರೋ ಜನಗಳು ಲೂಟಿ ಮಾಡಿ ಅವರನ್ನ ಬೀದಿಲಿ ನಿಲ್ಲಿಸಿದಾಗ ಹೇಗೆ ಕೇವಲ 48 ಗಂಟೆಗಳಲ್ಲಿ ಇಡೀ ದೇಶವನ್ನೇ ಉಲ್ಟಾ ಪುಲ್ಟಾ ಮಾಡಿ ಸರ್ಕಾರವನ್ನು ಉಳಿಸಿ ತಮ್ಮ ಕಂಟ್ರೋಲ್ಗೆ ತಗೊಂಡು ಈಗ ತಮಗೆ ಬೇಕಾದಂತಹ ಪ್ರೈಮ್ ಮಿನಿಸ್ಟರ್ನ ಆನ್ಲೈನಲ್ಲಿ ವೋಟ್ ಮಾಡಿದ್ದಾರೆ ಇಲ್ಲಿಯ ಯುವಕರು. ಡಿಸ್ಕಾರ್ಡ್ ಅನ್ನೋ ಒಂದು ಗೇಮಿಂಗ್ ಅಪ್ಲಿಕೇಶನ್ ಇದೆ, ಅದರ ಮೂಲಕ ನೇಪಾಳ ದೇಶದ ಮೊಟ್ಟ ಮೊದಲ ಫೀಮೇಲ್ ಚೀಫ್ ಜಸ್ಟಿಸ್ ಹಾಗೆ ನೇಪಾಳ ದೇಶದ ಈಗ ಪ್ರಧಾನಮಂತ್ರಿಯಾಗಿರುವಂತಹ ಸುಶೀಲಾ ಕಾರ್ಕಿಯವರು, ಅವರನ್ನ ಜನ್ಸಿ ಅವರು ಆನ್ಲೈನ್ ಗೇಮಿಂಗ್ ಅಪ್ಲಿಕೇಶನ್ ಮೂಲಕ ವೋಟ್ ಮಾಡಿ ಗೆಲ್ಲಿಸಿ ಸರ್ಕಾರಕ್ಕೆ ಮತ್ತೆ ಪದವಿಗೆ ತಂದು ಕೂರಿಸಿದ್ದಾರೆ. ಇದೊಂದು ಇಂಟರಿಮ್ ಗೌರ್ಮೆಂಟು. ಇನ್ನು 6 ತಿಂಗಳ ಕಾಲ ಮಾತ್ರ ಈ ಒಂದು ಗೌರ್ಮೆಂಟ್ ಇರುತ್ತೆ. ಇದಾದ ನಂತರ ಮತ್ತೆ ಎಲೆಕ್ಷನ್ ಆಗಿ ಹೊಸ ಸರ್ಕಾರ ರೂಪ ಮಾಡಬೇಕು, ಯುವಕರು ಈ ದೇಶವನ್ನ ಆಳಬೇಕು, ಹಾಗೆ ಉನ್ನತಿಗೆ ತಗೊಂಡೋಗ್ಬೇಕು ಅನ್ನೋದು ಇಲ್ಲಿಯ ಜನ್ಜಿಯ ಕರಾರುವಾಕ್ಕಾದ ಒಂದು ಷರತ್ತು. ಓಹ್ ನೋಡ್ರಿ, ಭ್ರಷ್ಟರು ಅಂದಾಕ್ಷಣ ಪ್ರತಿಯೊಬ್ಬರು ಭ್ರಷ್ಟರು ಅಂತಲ್ಲ, ಆದರೆ ಮೆಜಾರಿಟಿ ಜನಗಳು ಭ್ರಷ್ಟರಾದಾಗ ಏನಾಗತ್ತೆ ಅಂತ ನೇಪಾಲಿ ಪೊಲೀಸ್ನ ಬಟ್ಟೆಯನ್ನು ತೆಗೆಸಿ ಅವರನ್ನ ಸರೆಂಡರ್ ಮಾಡೋ ಹಂಗೆ ಮಾಡಿ ಬೀದಿ ಬೀದಿಯಲ್ಲಿ ಅವಮಾನ ಮಾಡಲಾಯಿತು. ಅಂದರೆ ಜನ ಎಷ್ಟು ಲೆವೆಲ್ಗೆ ಬೇಸತ್ತು ಹೋದರು. ಇದು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಖಂಡಿತ ಒಬ್ಬ ಸರ್ಕಾರದ ಅಧಿಕಾರದಲ್ಲಿರುವಂತಹ ಪರ್ಸನನ್ನು ಅವನ ವರದಿ ಅಥವಾ ಅವನ ಯೂನಿಫಾರ್ಮ್ನ ತೆಗೆಸೋದು ಅದಕ್ಕಿಂತ ಹೀನಾಯವಾದ ಸ್ಥಿತಿ ಇನ್ಯಾವುದೂ ಇಲ್ಲ. ಅದೊಂದು ಅವಮಾನದ ರೀತಿ. ಆದರೂ ಇಲ್ಲಿಯ ಜನಗಳು ಬೇಸತ್ತು ಹೋಗಿದ್ರು. 72 ಜನಗಳು, 72 ಅಮಾಯಕ ನೇಪಾಲಿ ಹುಡುಗ ಹುಡುಗಿಯರನ್ನ ಬರ್ಬರವಾಗಿ ಶೂಟ್ ಅಟ್ ಸೈಟ್ ಮಾಡಿದ್ರು. ಎಷ್ಟೋ ಜನಕ್ಕೆ ಬ್ರೈನ್ ಎಲ್ಲ ಆಚೆ ಬಂದ್ಬಿಟ್ಟಿತ್ತು, ಕುತ್ತಿಗೆ ಹತ್ರ ಹೊಡೆದಿದ್ರು, ಹೆಡ್ ಶಾಟ್ಸ್ ಹೊಡೆದಿದ್ರು. ಕಾಲ್ ಹೊಡಿಬೋದಿತ್ತಲ್ಲ, ಅದೇ ಇವರೆಲ್ಲ ಹೇಳ್ತಾ ಇರೋದು. ಈ ಹುಡುಗರು ಕಾಲ್ ಹೊಡಿಲಿಲ್ಲ, ಎಲ್ಲ ತಲೆಗೆ ಹೊಡೆದ್ರು. 72 ಜನಗಳನ್ನ ಸಾಯಿಸಿದ್ದಾರೆ ಲೆಕ್ಕ ಇರೋದು. ಅದು ಬಿಟ್ಟು ಇನ್ನೂ ಸಾಕಷ್ಟು ಜನ ಸತ್ತಿದ್ದಾರೆ, ಇನ್ನೂ ಸಾಕಷ್ಟು ಜನ ಹಾಸ್ಪಿಟಲ್ಸ್ ಇದ್ದಾರೆ. ಅವರೆಲ್ಲ ಕತೆ ಏನಾಗಿದೆ ನಮ್ಗೆ ಗೊತ್ತಿಲ್ಲ, ಅದನ್ನೆಲ್ಲ ಮಾನಿಟರ್ ಮಾಡ್ತಾ ಇದ್ದೀವಿ. ಆ ಒಂದು ಕೋಪಕ್ಕೋಸ್ಕರ ಒಂದು ಭ್ರಷ್ಟಾಚಾರ, ಇನ್ನೊಂದು ಅವತ್ತಿನ ದಿವಸ ಒಂದೇ ದಿವಸದಲ್ಲಿ ಅಷ್ಟು ಜನಗಳು ಅಮಾಯಕರನ್ನ ಸಾಯಿಸಿದ್ದಕ್ಕೆ ನಾವು ಪೊಲೀಸವ್ರ ವಿರುದ್ಧ ಬಿದ್ದು.